ಮಂಡ್ಯದ ಸಂಜಯ್ ವೃತ್ತದಲ್ಲಿ ಈ ಹಿಂದೆ ಬಿ ಜೆ ಪಿ ಕಾರ್ಯಕರ್ತನೊಬ್ಬ pak ಪರ ಘೋಷಣೆ ಕೂಗಿದ್ದನ್ನು ಕೂಡ ನಾನು ಸರ್ಕಾರದಿಂದ ಒತ್ತಾಯ ಮಾಡ್ತೀನಿ. ಈ ವಿಧಾನಸೌಧದಲ್ಲಿ pak ಪರ ಕೂಗಿದಂಥದ್ದನ್ನು ಎನ್ ಐ ಇಂದ ತನಿಖೆ ಮಾಡಿಸ್ತಿರೋ, ರಾಜ್ಯ ಸರ್ಕಾರ ತನಿಖೆ ಮಾಡಿಸ್ತಿರೋ, ಅದನ್ನು ತನಿಖೆ ಮಾಡಿ ಮಂಡ್ಯದಲ್ಲಿ ಅವತ್ತು ಸಂಜಯ್ ವೃತ್ತದಲ್ಲಿ pak ಪರ ಬಿ ಜೆ ಪಿ ಕಾರ್ಯಕರ್ತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದನ್ನು ಕೂಡ ತನಿಖೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಅವತ್ತಿನ ಸರ್ಕಾರ ಯಾವುದೇ ತರದ ಕ್ರಮನ ವಹಿಸಿಲ್ಲ.
ಅದಕ್ಕೆ ಈಗ ನಾನು ಎರಡೂ ಯಾವ ನೋಡ್ರಿ, ಶತ್ರು ದೇಶದ ಪರ ಯಾರೇ ಕೂಗಿದ್ರು ಅದು ದೇಶದ್ರೋಹ.
ನಿಮ್ಮದೇ ಸರ್ಕಾರ.
ನಾನು ನಾನು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಮೊದಲು ದೇಶ ಮೊದಲು ಇರ್ರಿ, ನಾನು ಮುಗಿಸ್ತೀನಿ.
ಸರ್, ನಿಮ್ಮ ನಾಯಕರು ಬಿ ಕೆ ಹರಿ ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ದಾರೆ, ಪಾಕಿಸ್ತಾನ ಶತ್ರು ರಾಷ್ಟ್ರ ಅಲ್ಲ ಅಂತ ಹೇಳಿದ್ದಾರೆ ನಿಮ್ಮ ನಾಯಕರು.
ಅದು ಅವ್ರು ಇರ್ಬೋದು, ನಾನು ಹೇಳ್ತಾ ಇದ್ದೀನಿ ನಮ್ಮ ಶತ್ರು ರಾಷ್ಟ್ರದ ಪರ ಯಾರೇ ನಿಲುವನ್ನು ತಾಳಿದ್ರು ಅದು ದೇಶದ್ರೋಹ, ಯಾರೇ ಕೂಗಿದ್ರು ಅದು ಅಕ್ಷಮ ಅಪರಾಧ. ಅವತ್ತು ಮಂಡ್ಯದಲ್ಲಿ ಯಾ pak ಪರ ಕೂಗಿದ್ದನ್ನು ತನಿಖೆ ಮಾಡಬೇಕು, ವಿಧಾನಸೌಧದಲ್ಲಿ ಕೂಗಿದ್ದನ್ನು ತನಿಖೆ ಮಾಡಬೇಕು.
ಅಲ್ಲ, ದೂರ್ ಕೊಟ್ಟಿದ್ರು ಸರ್, ನಿಮ್ಮದೇ ಪಕ್ಷದ ಕಾರ್ಯಕರ್ತ ಒಬ್ಬ ದೂರ್ ಕೊಟ್ಟಿದ್ದ.
ಆವತ್ತು ಅವ್ರದೇ ಸರ್ಕಾರ ಇತ್ತು, ತನಿಖೆ ಮಾಡಿರಲಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಆವತ್ತು ಸಂಜಯ್ ವೃತ್ತದಲ್ಲಿ ನಡೆದಂಥ ಆ ದುಷ್ಕೃತ್ಯ, ಪಾಪಿ ದೇಶದ ಪರ ಯಾರು ಜೈಕಾರ ಹಾಕಿದ್ರು ಅದನ್ನು ತನಿಖೆ ಮಾಡಲೇಬೇಕು. ಆ ತನಿಖೆಗೆ ನಾನು ಒತ್ತಾಯ ಮಾಡ್ತೀನಿ.
ಯಾರೋ ಪುಣ್ಯಾತ್ಮ ನಿನ್ನ ಪತ್ರಕರ್ತರಿಗೆ ಹೋಗಲ್ಲೋ ಅಂತ ಹೇಳಿ ಪಾಪ ಪುಣ್ಯಾತ್ಮ ಸಂಭೋಗ ಮಾಡ್ತಾ, ಸಾರಿ, ಸಂಭೋಗ ಮಾಡ್ತಾರೆ.
ಪತ್ರಕರ್ತರಿಗೆ ಅಗೌರವ ತೋರೋದು ತಪ್ಪು. ನಾನು ನಾಸೀರ್ ಹುಸೇನ್ ಅವ್ರಿಗೂ ಹೇಳ್ತೀನಿ, ಪತ್ರಕರ್ತರ ಬಗ್ಗೆ ಆ ರೀತಿ ನೀವು, ನಾನು ನಾನು ಪತ್ರಕರ್ತನಾಗಿ ವೃತ್ತಿ ಆರಂಭಿಸಿದ್ರಿಂದ ನನಗೆ ಪತ್ರಕರ್ತರ ಬಗ್ಗೆ ಅಪಾರ ಗೌರವ ಇದೆ. ಅದು ನಮ್ಮ ಪಕ್ಷದ ರಾಜ್ಯಸಭಾ ಮೆಂಬರೇ ಇರಬಹುದು, ಅವರು ಆ ರೀತಿ ಮಾಡಿದ ತಪ್ಪು. ನಾನು ಹೇಳ್ತೀನಿ, ಅವರ ಪರವಾಗಿ ನಾನು ಪತ್ರಕರ್ತರ ಕ್ಷಮೆ ಕೇಳ್ತೀನಿ. ನಾಸೀರ್ ಹುಸೇನ್ ಅವ್ರಿಗೆ ಹೇಳ್ತೀನಿ, ಪತ್ರಕರ್ತರ ಬಗ್ಗೆ ಆ ರೀತಿ ನಡ್ಕೋಬೇಡಿ ಅಂತ ನಾನು ಹೇಳ್ತೀನಿ.